ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ಇವತ್ತು ನಾನು ಮಧ್ಯಾಹ್ನ ಊಟಕ್ಕೆ ಬಿಸಿ ಬಿಸಿ ಚಪಾತಿ ಮತ್ತು ಕುರ್ಮಾ ಮಾಡ್ತಿದ್ದೀನಿ. ಏನು ಕುರ್ಮಾ ಮಾಡಿದೆ, ಹಾಗೆ ಯಾವ ರೀತಿ ಮಾಡಿದೆ ಅಂತ ಹೇಳಂದು ನಾನು ನಿಮಗೆ ತೋರಿಸ್ತೀನಿ ಬರ್ರಿ. ನಾನಿಲ್ಲಿ ಒಂದು ಟೊಮೆಟೊ ಹಣ್ಣು, ಎರಡು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಹೆಚ್ಚಕ್ಕೆ, ಒಂದು ಇಲ್ಲಿ ಮಿಕ್ಸಿ ಮಾಡ್ಕೊಳಕ್ಕೆ ನಾನು ಸಣ್ಣದು ಒಂದು ಟೊಮೆಟೊ ಹಣ್ಣನ್ನು ಹೆಚ್ಚಾಕೊಂಡಿದ್ದೀನಿ ಇಲ್ಲಿ. ಹಾಗೆ ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿನಿ. ಹಾಗೆ ಒಂದೂವರೆ ಇಂಚಷ್ಟು ಶುಂಠಿನ ನಾನು ತೊಗೊಂಡಿಲ್ಲಿ ಇದನ್ನ ಪೇಸ್ಟ್ ಮಾಡ್ಕೊತೀನಿ. ಟೊಮೆಟೊ ಹಣ್ಣು ನಮ್ಮವು ಜವಾರಿ ಟೊಮೆಟೊ ಹಣ್ಣು ಅಂತಾರಲ್ಲ, ಹುಳಿ ಬರ್ತಾವೆ. ಹಾಗಾಗಿ ನಾನು ಸಣ್ಣ ಸಣ್ಣ ಟೊಮೆಟೊ ಹಣ್ಣನ್ನು ತೊಗೊಂಡಿದ್ದೀನಿ ಇಲ್ಲಿ. ನೀವು ಬೇಕಿದ್ದರೆ ಮೀಡಿಯಮ್ ಸೈಜಷ್ಟು ತೊಗೋಬೋದು. ನೋಡಿರಿ, ಇದನ್ನ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿನಿ. ಹಾಗೆ ಇಲ್ಲಿ ಒಂದು ದೊಡ್ಡ ಈರುಳ್ಳಿ ಮತ್ತು ಚಿಕ್ಕದು ಟೊಮೆಟೊ ಹಣ್ಣನ್ನು ನಾನಿಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಕೊಬ್ಬರಿನ, ಹಸಿ ಕೊಬ್ಬರಿನ ನಾನು ಪೇಸ್ಟ್ ಮಾಡೋದಕ್ಕೋಸ್ಕರ ನಾನು ಇದನ್ನ ಎರಡು ಟೇಬಲ್ ಸ್ಪೂನಷ್ಟು ಅದೇ ಮಿಕ್ಸಿಲಿ ನಾನು ಪೇಸ್ಟ್ ಮಾಡ್ಕೊತೀನಿ. ಸ್ವಲ್ಪ ನೀರು ಹಾಕಿ ನೋಡಲಿ, ಈ ರೀತಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಐವತ್ತು ಗ್ರಾಮಷ್ಟು ನಾನು ಇಲ್ಲಿ ಪನ್ನೀರನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಪನ್ನೀರ್ ಕುರ್ಮ ಮಾಡ್ತಿದ್ದೀನಿ ನಾನಿಲ್ಲಿ. ಬೇರೆ ಯಾವುದನ್ನು ಇಂಗ್ರೀಡಿಯೆಂಟ್ಸನ್ನು ಹಾಕ್ತಿಲ್ಲ, ಬರೀ ಪನ್ನೀರ್ ಕುರ್ಮ ಕುರ್ಮ ಮಾಡ್ತಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಮಾಡ್ತಿದ್ದೀನಿ. ಹಾಗಾಗಿ ಒಂದು ಐವತ್ತು ಗ್ರಾಮಷ್ಟು ಪನ್ನೀರನ್ನು ಇಲ್ಲಿ ನಾನು ಮೀಡಿಯಮ್ ಸೈಜು, ಪೂರ್ತಿ ಸಣ್ಣದು ಅಲ್ಲ, ಪೂರ್ತಿ ದೊಡ್ಡಕ್ಕೂ ಅಲ್ಲ, ಆ ರೀತಿ ನಾನಿಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಎಣ್ಣೆನ ಕಾಯಕ್ಕಿಟ್ಟಿದ್ದೆ, ಒಂದು ಎರಡು ಸ್ಪೂನ್ ಹಾಕಿ ಅದೇ ಎಣ್ಣೆಯಲ್ಲಿ ನಾನು ಪನ್ನೀರನ್ನು ಫ್ರೈ ಮಾಡ್ಕೊತಿದ್ದೀನಿ. ನೀವು ಬೇಕೆಂದರೆ ಇಲ್ಲಿ ಬೆಣ್ಣೆನೂ ನೀವು ಯೂಸ್ ಮಾಡ್ಬೋದು. ಹಾಗೆ ನಾನು ಚೂರೇ ಚೂರು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ನಾನು ಪನ್ನೀರನ್ನ ಫ್ರೈ ಮಾಡ್ಕೊತಿದ್ದೀನಿ ಇಲ್ಲಿ. ಅದು ಸಪ್ಪು ಸಪ್ಪಾಗಿ ಬರಬಾರ್ದಲ್ಲ ಕುರ್ಮಾದಲ್ಲಿ, ಅದಕ್ಕೋಸ್ಕರ ಚೂರೇ ಚೂರು ಉಪ್ಪು ಹಾಕ್ಕೊಂಡು ನಾನು ಇದನ್ನ ಫ್ರೈ ಮಾಡ್ಕೊತೀನಿ. ಇದರಲ್ಲಿ ನೀವು ಇದು ಇದ್ರೊಳಗೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ ಫ್ರೆಂಡ್ಸ್. ನೀವು ಮನೆಯಲ್ಲೇ ಆರಾಮಾಗಿರುವಂಥ ಬರೀ ಒಂದು ಪನ್ನೀರ್ ಒಂದು ತಂದರೆ ಸಾಕು, ಕೊತ್ತಂಬರಿ ಉಳಿದಿದ್ದೆಲ್ಲ ಮನೇಲಿರುತ್ತೆ. ಅಷ್ಟೇ ಹಾಕಿ ನೀವು ರುಚಿ ರುಚಿಯಾದಂಥ ಪನ್ನೀರ್ ಗ್ರೇವಿನ ಮಾಡ್ಕೋಬೋದು. ನೋಡ್ರಿ, ಅದೇ ಎಣ್ಣೆಲೆ ನಾನು ಪನ್ನೀರನ್ನು ಅಷ್ಟು ಸಾಕದು. ಪನ್ನೀರು ಬೆಂದಾದ ನಂತರ ಪನ್ನೀರನ್ನು ತಕ್ಕೊಂಡು ಫ್ರೈ ಮಾಡಿಕೊಂಡು ಅದೇ ಇದರಲ್ಲಿ ನಾನು ಈರುಳ್ಳಿನ ಹಾಕ್ಕೊಂಡಿನಿ. ಈರುಳ್ಳಿ ಒಂದು ಸ್ವಲ್ಪ ಬೆಂದಾದ ನಂತರ ನಾನು ಟೊಮೆಟೊ ಹಣ್ಣನ್ನು ಹಾಕ್ಕೊತೀನಿ. ಎರಡು ಒಂದು ಸ್ವಲ್ಪ ಒಂದು ಅರ್ಧಂಬರ್ಧ ಬೇಯಬೇಕು, ಸ್ವಲ್ಪ ಸ್ವಲ್ಪನೇ ಬೇಯಿಸ್ಕೋಬೇಕು, ಪೂರ್ತಿ ಬೇಯಿಸ್ಕೋಬಾರ್ದು. ಒಂದು ಸ್ವಲ್ಪ ಬೆಂದಾದಮೇಲೆ ನಾನಿಲ್ಲಿ ಕೋ ಉಪ್ಪು ಹಾಕ್ಕೊತೀನಿ ಫ್ರೆಂಡ್ಸ್. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಒಂದೂವರೆ ಸ್ಪೂನಷ್ಟು ನಾನು ಖಾರ ಖಾರ ಹಾಕ್ಕೊತೀನಿ. ಖಾರ ನಮ್ಮದು ಇಲ್ಲಿ ಖಾರ ಕೆಂಪಗಿರುತ್ತೆ, ಆದರೆ ಖಾರ ಇರೋಂಗಿಲ್ಲ, ಅದಕ್ಕೋಸ್ಕರ ನಾನು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ನಿಮ್ಮ ಖಾರಕ್ಕೆ ತಕ್ಕಂಗೆ ನೀವು ಖಾರ ಹಾಕೋರಿ. ಹಾಗೆ ಇಲ್ಲಿ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಂಡಿನಿ. ಚೂರೇ ಚೂರು ಗರಂ ಮಸಾಲ ಹಾಕ್ಕೊಂಡು, ನಾನು ಜಾಸ್ತಿ ಗರಂ ಮಸಾಲ ಹಾಕಿಲ್ಲ, ಚೂರೇ ಚೂರು ಗರಂ ಮಸಾಲ ಹಾಕ್ಕೊಂಡು ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಟೊಮೆಟೊ ಹಣ್ಣು, ಈರುಳ್ಳಿ ಒಂದು ಸ್ವಲ್ಪ ಅರ್ಧಂಬರ್ಧ, ಇದೊಂದು ಚೂ ಇವಾಗ ಒಂದು ಸ್ವಲ್ಪ ಅರ್ಧಂಬರ್ಧ ಬೇಯಿಸ್ಕೊಂಡು ಈಗ ನಾನು ಟೊಮೆಟೊ ಹಣ್ಣು, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಇಲ್ಲಿ ಹಾಕಿ ಮಿಕ್ಸಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಅದನ್ನ ಒಂದು ಸ್ವಲ್ಪ ಬೇಯಿಸ್ಕೋಬೇಕು. ಎಲ್ಲನೂ ಒಂದು ಎರಡೆರಡು ನಿಮಿಷ ಎರಡೆರಡು ನಿಮಿಷ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಆದ ನಂತರ ನಾನೇನು ಕೊಬ್ಬರಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಕೊಬ್ಬರಿ ಪೇಸ್ಟನ್ನು ಇದಕ್ಕೆ ಇಲ್ಲಿ ನಾನು ಹಾಕ್ಕೊತೀನಿ. ನೋಡ್ರಿ, ಹಸಿ ಕೊಬ್ಬರಿ ಪೇಸ್ಟ್ ಇದು. ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ನಾವು ಈಗಲೇ ಇದಕ್ಕೆ ನೀರು ಹಾಕಬಾರ್ದು ಫ್ರೆಂಡ್ಸ್, ಈಗಲೇ ನೀರು ಹಾಕಿ ಬೇಯಿಸ್ಕೋಬಾರ್ದು. ಇದನ್ನು ಹಾಕಿ ಆದಮೇಲೆ ಒಂದು ಎರಡು ನಿಮಿಷ ಇದನ್ನು ಮುಚ್ಚಿ ನಾವು ಬೇಯಕ್ಕೆ ಬಿಡಬೇಕು. ಚೂರು ಬೆಂದ ಆದಮೇಲೆ ನಾನು ಇಲ್ಲಿ ಮಿಕ್ಸಿಗೆ ಏನು ಒಂದು ಸ್ವಲ್ಪನೇ ಸ್ವಲ್ಪ ಬೇಯಿಸ್ಕೋಬೇಕು. ಇದನ್ನು ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಕೋಬೇಕು. ನಂತರ ನಾನಿಲ್ಲಿ ಮಿಕ್ಸಿಗೆ ಮಿಕ್ಸಿಯಲ್ಲೇ ಮಸಾಲೆ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಅದೇ ನೀರನ್ನು ನಾನು ಇಲ್ಲಿ ಹಾಕ್ಕೊತೀನಿ. ನೀವು ಬೇಕಿದ್ದರೆ ಜಾಸ್ತಿ ನೀರನ್ನು ಹಾಕ್ಕೋಬೋದು, ಇಲ್ಲ ಸ್ವಲ್ಪ ಗಟ್ಟಿ ಬೇಕಂದರೆ ಗಟ್ಟಿನೂ ನೀವು ಮಾಡ್ಕೋಬೋದು. ಜಾಸ್ತಿ ಮನೇಲಿರುವಂಥ ಸಾಮಗ್ರಿಗಳಿಂದನೇ ಪನ್ನೀರ್ ಒಂದು ತಗೊಂಡು ತೊಗೊಂಡು ಬಂದು ನೀವು ಇದನ್ನ ರುಚಿ ರುಚಿಯಾದಂಥ ಪನ್ನೀರ್ ಗ್ರೇವಿನ ಮಾಡ್ಕೋಬೋದು ಫ್ರೆಂಡ್ಸ್. ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿ, ಭಾಳ ಚೆನ್ನಾಗಿ ಬಂದಿತ್ತು. ಚಪಾತಿ ಜೊತೆಗೆ ಅನ್ನದ ಜೊತೆಗೂ ನೀವು ಇದನ್ನ ಟೇಸ್ಟ್ ಮಾಡ್ಬೋದು. ನೋಡ್ರಿ, ನಮ್ಮ ಪ ಪನ್ನೀರು ಇದು ಮಸಾಲೆ ಎಲ್ಲ ಕುದೀತಾ ಇತ್ತು. ಈ ಟೈಮಲ್ಲಿ ನಾವು ಹೇಗಿದ್ರು ಪನ್ನೀರನ್ನ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ, ಹಾಗಾಗಿ ಲಾಸ್ಟಿಗೆ ಇದನ್ನ ಪನ್ನೀರನ್ನು ಹಾಕಿ ನಾವು ಕೊತ್ತಂಬರಿ ಹಾಕಿ ಒಂದು ಎರಡು ನಿಮಿಷ ಮತ್ತೆ ಎರಡು ನಿಮಿಷ ನಾನು ಇದನ್ನ ಮುಚ್ಚಿ ಬೇಯಿಸ್ಕೊತೀನಿ. ನಮ್ಮ ರುಚಿ ರುಚಿಯಾದಂಥ ಪನ್ನೀರ್ ಕುರ್ಮ ನೋಡ್ರಿ ಊಟ ಮಾಡೋಕ್ಕೆ ರೆಡಿ ಆಗೈತಿ. ನಿಮಗೂ ಈ ರೆಸಿಪಿ ಇಷ್ಟ ಆಗೈತೆ ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ದಯವಿಟ್ಟು ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಎಲ್ಲ ನೀವು ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ನಮಗೆ ವಿಡಿಯೋನ ಒಳ್ಳೊಳ್ಳೆ ವಿಡಿಯೋ ತರೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ದಯವಿಟ್ಟು ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಮೇಲಿರಲಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ಬಾಯ್.